ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನಾನಂತೂ ಇವತ್ತು ನಿಮ್ಗೆ ಕೂಡ ಸೂಪರಾಗಿರೋಂಥ ಒಂದು ರೆಸಿಪಿನ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ಅದು ಯಾವ ರೆಸಿಪಿಯಪ್ಪ ಅಂತಂದ್ರೆ ಪಾಲಕ್ ರೈಸ್ ರೀ. ಈ ಪಾಲಕ್ ರೈಸ್ ಮಾಡೋದಕ್ಕೆ ಏನೆಲ್ಲ ಬೇಕಪ್ಪ ಅಂತಂದ್ರೆ ಇಲ್ಲಿ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ ರೀ, ಹಸಿಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ, ಈರುಳ್ಳಿ, ಟೊಮೊಟೊ, ಒಂದು ಆಲೂಗಡ್ಡೆ ಆಲೂಗಡ್ಡೆ ಟೊಮೊಟೊ, ಈರುಳ್ಳಿ ಒಗ್ಗರಣೆಗೆ, ಹಸಿ ಕೊತ್ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಶುಂಠಿ ಇದೆಲ್ಲ ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳಂಬ್ರಿ. ಇದು ಕೂಡ ನಾನು ಕ್ಲೀನ್ ಮಾಡಿ ಇದನ್ನು ತೊಳೆದು ಇಟ್ಕೊಂಡಿನಿ ರೀ. ಇವಾಗ ಇದು ಕೂಡ ಮಿಕ್ಸಿಗೆ ಹಾಕೊಳ್ಳೋದು. ಇಲ್ಲಿ ಅಕ್ಕಿನೂ ಕೂಡ ನಾನು ಕ್ಲೀನ್ ಮಾಡಿಕೊಂಡು ತೊಳೆದ್ಬಿಟ್ಟು ನೀರು ಹಾಕಿಟ್ಟಿದ್ದೀನಿ ರೀ. ಇದು ಕೂಡ ಸ್ವಲ್ಪ ಇಲ್ಲಿ ನೆಲಿ ನೆನಿಲತ್ತೇಳಿ ಹಾಕಿಟ್ಟೀನಿ ರೀ. ಇವಾಗ ಫಸ್ಟಿಗೆ ನಾವು ಇದನ್ನು ಪಾಲಕ್ ಅದೆಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳಂಬ್ರಿ. ನೋಡಿರಿ, ನಾನು ಮಿಕ್ಸಿ ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹಸಿ ಎಲ್ಲ ಇಷ್ಟನ್ನು ಹಾಕ್ಕೊಂಡೇನಿ. ಇವಾಗ ಪಾಲಕನು ಕೂಡ ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೊಂಡು ಬರ್ತೀನಿ ನೋಡಿರಿ. ಇವಾಗ ಇದನ್ನು ನೀಟಾಗಿ ನಾನು ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ನಾನು ನೀಟಾಗಿ ಈ ರೀತಿ ಹರ್ಕೊಂಡೆ ನೋಡಿರಿ. ಎಲ್ಲನೂ ಹಾಕ್ಕೊಂಡು ಪಾಲಕ್, ಹಸಿಮೆಣ್ಸಿನ್ಕಾಯಿ ಪ್ರತಿಯೊಂದು ಹಾಕ್ಕೊಂಡು ಅರ್ ಅರ್ದೀನಿ ನೋಡಿರಿ. ಇವಾಗ ಒಗ್ಗರಣೆ ಮಾಡಮ್ ನೋಡಿರಿ. ನೋಡಿರಿ, ಇಲ್ಲಿ ಗ್ಯಾಸ್ ಹಚ್ಚಿ ನಾನು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡೀನಿ ರೀ. ಇವಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳಮ್ರಿ. ಜೀರಿಗೆ ಇವಾಗ ಅದು ಚಟಾಪಟ ಅಂತ ಸಿಡಿಯಾಕತ್ತದ ರೀ. ಜೀರಿಗೆ ಅಂಕರು ಎಣ್ಣೆ ಒಳಗೆ ಫ್ರೈ ಆಗ್ಯದ್ರಿ. ಇವಾಗ ನಾವು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ರಿ ಎಲ್ಲ ಪಾಲಕ ಮಸಾಲೆ ಎಲ್ಲ ಹಾಕೊಂಡು ಅದು ಹಾಕೊಂಡು ನೋಡ್ರಿ. ಇವಾಗ ಅರ್ಧ ಇಟ್ಟಿರುವಂಥ ಪೇಸ್ಟ್ ಎಲ್ಲನೂ ಹಾಕೊಂಡೇರಿ. ಇವಾಗ ಇದು ನೀಟಾಗಿ ಇವಾಗ ಎಣ್ಣೆ ಬಿಡತನ ನಾವು ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದು ಎಷ್ಟು ನಾವು ಚಂದ ಫ್ರೈ ಮಾಡ್ತೇವೆ ಅಷ್ಟು ಚೆನ್ನಾಗಿ ಬರ್ತದ್ರಿ ಇದು ಪಾಲಕ್ ರೈಸ. ಇದು ಫುಲ್ ಎಣ್ಣೆ ಬಿಡೋ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಮ್ರಿ ಫಸ್ಟ್. ನೋಡ್ರಿ, ಇವಾಗ ಚೆನ್ನಾಗಿ ಪಾಲಕ್ನ ಕುದಿಸ್ಕೊಂಡೇರಿ. ಇವಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡೆ, ಸುತ್ತ ಎಣ್ಣೆ ಬಿಟ್ಟಿದೆ ನೋಡ್ರಿ. ಇವಾಗ ಪಾಲಕದು ಹಸಿ ಸ್ಮೆಲ್ಲು ಕೂಡ ಹೋಗ್ಯದ. ಇವಾಗ ನಾವು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಆಲೂಗಡ್ಡೆ ಮತ್ತು ಟೊಮೊಟೊ ಇಷ್ಟನ್ನು ಇದಕ್ಕೆ ಇವಾಗ ಸೇರಿಸ್ಕೋಬೇಕ್ರಿ. ನಾನು ಕಟ್ ಮಾಡಿ ಮಾಡಿ ಇಟ್ಟಿರೋಂಥ ಟೊಮಾಟೊ, ಆಲೂಗಡ್ಡೆ, ಈರುಳ್ಳಿನ ಇವಾಗ ಸೇರ್ಸೀನಿ ರೀ. ಪಾಲಕ್ ಫುಲ್ ಎಣ್ಣೆ ಬಿಡತನ ನಾವು ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಪಾಲಕ್ ಈ ರೀತಿ ಆದಾಗೆ ಚೆನ್ನಾಗಿರ್ತದೆ ನೋಡ್ರಿ. ಸೂಪರಾಗಿ ಎಣ್ಣೆ ಬಿಟ್ಟದ್ರಿ ಇವಾಗ. ಮತ್ತು ಪಾಲಕದ ಹಸಿ ಸ್ಮೆಲ್ಲು ಕೂಡ ಹೋಗ್ಯದ. ಇವಾಗ ಈರುಳ್ಳಿ ಟೊಮೊಟೊ ಹಾಕೊಂಡಿವಿ. ಇವಾಗ ಒಂದು ಸ್ವಲ್ಪ ಇದನ್ನು ಇದರಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಇದು ಕೂಡ ನಾನು ಇದರಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ.
ಕುಕ್ಕರ್ನ ಉಲ್ಟಾ ಮುಚ್ಚಿ ಬಿಡ್ತೀನಿ ನೋಡ್ರಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋಳಮ್ರಿ. ಅರಿಶಿಣ ಏನು ಹಾಕ್ಬೇಕತ್ತೇನಿಲ್ಲ ರೀ, ಉಪ್ಪು ಮಾತ್ರ ಹಾಕೋಬೇಕು. ಉಪ್ಪು ನೋಡ್ಕೊಂಡು ಹಾಕ್ಕೊಂಡು ಒಂದು ಎರಡು ನಿಮಿಷ ಇದು ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನೋಡ್ರಿ, ಇದನ್ನು ಈರುಳ್ಳಿ, ಟಮಾಟ, ಆಲೂಗಡ್ಡೆ ಹಾಕಿ ಒಂದು ಎರಡು ನಿಮಿಷ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡೇವಿ. ಇವಾಗ ಇದಕ್ಕೆ ನಾನು ತೊಳೆದಿಟ್ಟಿರುವಂಥ ಅಕ್ಕಿನ ಹಾಕೋತೀನಿ ನೋಡ್ರಿ. ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸ್ಕೊಳ್ಕತ್ತೀನಿ ನೋಡ್ರಿ. ಇಲ್ಲಿ ನಾನು ಅಕ್ಕಿಗೆ ಹಾಕ್ಕೊಂಡೆ ಮತ್ತು ನೀರು ಕೂಡ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಕುದಿಸ್ಕೋಬೇಕು ರೀ. ಕುದಿಸ್ಕೊಂಡ ನಂತರ ಒಂದು ಅರ್ಧ ಕುದ್ಮೇಗೆ ನಾವು ಇದನ್ನು ಕುಕ್ಕರ್ನ ಕ್ಲೋಸ್ ಮಾಡ್ಕೋಬೇಕಾಗ್ತದ್ರಿ. ಇವಾಗ ಇದಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಎಷ್ಟು ನೀರು ಬೇಕಷ್ಟು ಹಾಕ್ಕೊಂಡು ಇದನ್ನು ಕುದಿಯಕ್ಕೆ ಬಿಡಮ್ರಿ. ಒಂದು ಅರ್ಧ ಕುದ್ಮೇಗೆ ನಾವು ಇದನ್ನು ಮುಚ್ಚಬೇಕಾಗ್ತದ್ರಿ. ಇವಾಗಲೇ ಇದಕ್ಕೆ ಉಪ್ಪು ಮತ್ತು ಖಾರ ಕಡಿಮೆ ಬಿದ್ದರೆ ಸೇರಿಸ್ಕೋಬೋದು ನೀವು. ಸೂಪರಾಗಿ ಗಮ್ ಅನ್ನಕತ್ತದ ನೋಡ್ರಿ ಪಾಲಕ್ ರೈಸ್ ಇದು. ಇವಾಗ ನಾನು ಕುದಿಯಕ್ಕೆ ಬಿಡ್ತೀನಿ ನೋಡ್ರಿ. ಇವಾಗ ಇದು ಒಂದು ಅರ್ಧ ಕುದ್ದಾಗ್ಯದ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಇದು ಇವಾಗ ರೆಡಿ ಆಯಿತು. ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡ್ರಿ. ಐತಿ ನೋಡ್ರಿ ನಾವು ಮಾಡಿರುವಂಥ ಪಾಲಕ್ ರೈಸ್ ಸೂಪರಾಗಿ ಘಮ ಬರಕತ್ತದ ನೋಡ್ರಿ. ನಾವು ಮಾಡಿರುವಂಥ ಪಾಲಕ್ ರೈಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.